ಹಾಯ್ ಗೆಳೆಯರೇ, ನಮಸ್ಕಾರ. ಇದು ಅಪ್ಚಂದ್ ಮತ್ತು ಮಡ್ಕಿ ಮಧ್ಯದಲ್ಲಿರುವ ಹಳ್ಳ. ಈ ತಾತ್ಯಾರಮ್ ಗುಡಿಗೆ ಬರ್ಲಕ್ ಹತ್ತು ಸ್ವಲ್ಪ ಒಂದು ಸ್ವಲ್ಪ ಕ ಒಂದು ಹತ್ತು ಫೀಟ್ ಕಮ್ಮದ. ಅಷ್ಟು ಹಳ್ಳ ದೊಡ್ಡ ಹಳ್ಳ ಬಂದ್ಬಿಟ್ಟದ. ಎಲ್ಲ ಹೊಲ ಹೊಲದಲ್ಲಿ ಕಟ್ಗಿ ಕಳಕಿ ಎಲ್ಲ ಕೊಚ್ಕೊಂಡು ಹೋಗ್ಬಿಟ್ಟಾವ. ಪೈಪ್ ಕೂಡ, ಮೋಟ್ರ, ಇಂಜನ ಎಲ್ಲ ಹರ್ಕೊಂಡು ಹೋಗ್ಬಿಟ್ಟತ್ತವ. ಅಲ್ಲಿ ಫುಲ್ ಅಪ್ಚಂದ್ ಟಚ್ ಆಗ್ಯದ ಹಳ್ಳ. ಆ ಕಡೆ ಅದು ಯಾರು ಹೊಲ ಅದು?
ಅದು ಹಣ ಇಂದು
ಚಂದ್ ಹಾಂ, ಅಣ್ಣಾಪುರ ಹೊಲಗಳು ಕೂಡ ಅಲ್ಲಿ ಗುಡ್ಡ ಏನದ ಅಲ್ಲಿ ಕೂಡ ನೀರು ಬಂದು ಹೋಗ್ಬಿಟ್ಟವ.
ಅಷ್ಟೇ ಅಣ್ಣ.
ಇನ್ನು ಸ್ವಲ್ಪ ನಮ್ಮ ಊರು ತಾತ್ಯಾರಮ್ ಗುಡಿಗೆ ಹತ್ಲಾಕ. ಇರೋ ಹೊಂಟವಿನ
ಇಳ್ಳತ್ತ ಇಳ್ಳತ್ತ ಇಳ್ಳತ್ತ.
ಇಳದಲ್ಲ ರೀ. ನಮ್ಮೂರು ಗೌಡ್ರು ಕೂಡ ಬಂದ್ರ ನೋಡಕ್ ಹಳ್ಳ. ಹಾ ಹಾ ರೀ. ಏನ್ರಿ ಹಳ್ಳ ಫುಲ್ ಜೋರ್ ಬಂದಲ್ಲ?
ನೋಡ್ರಿ ಅಲ್ಲಿ
ಹಾಯ್ ಗೆಳೆಯರೇ, ನಮಸ್ಕಾರ. ಇದು ಅಪ್ಚಂದ್ ಮತ್ತು ಮಡ್ಕಿ ಮಧ್ಯದಲ್ಲಿರುವ ಒಂದು ಹಳ್ಳ. ತಾವು ನೋಡ್ಬೋದು ಎಷ್ಟು ಹಳ್ಳ ತುಂಬ ಬಂದದ. ಈ ಕಡೆ ಅಪ್ಚಂದ್ ಗುಡ್ಡ ಹಿಡ್ಕೊಂಡು ಈ ಕಡೆ ಮಡ್ಕಿ ಊರಿಗೆ ರೋಡಿಗೆ ಬಂದು ಟಚ್ ಆಗಿದೆ ಈ ಕಡೆ.
ಈಗ ತೋರ್ಸು. ತಾತ್ರ ಮುಡಿ ತಾತ್ರ ಮುಡಿ.
ಈ ತರ ಹಳ್ಳ ನಾವೇ ಫಸ್ಟ್ ಟೈಮ್ ನೋಡ್ತೀವಿ ಈ ತರ. ಏನೋ ಸ್ವಲ್ಪ ಬಿಟ್ರೆ ಅಪ್ಚಂದ್ ಹತ್ತ ಟಚ್ ಆಗ್ತದ, ಈ ಕಡೆ ಮಡ್ಕಿ ಬಂದು ಟಚ್ ಆಗ್ತದ ನೀರು.
ಬೇಟಾ ಮನ್ ಮೇಲೆ ಲಡ್ಡು ಪುಟ್ಟ ಕ್ಯಾರ ದೋ ರೂಪಾಯಿ ದೋ ಲಡ್ಡು.
ತಾವು ನೋಡ್ಬೋದು ವಿಡಿಯೋದಲ್ಲಿ ಬ್ರಿಡ್ಜ್ ಕೂಡ ಅಷ್ಟು ನೀರು ಬಂದ್ಬಿಟ್ಟಾವ. ತುಂಬಾ ತುಂಬಾ ನೀರು ಬಿಟ್ಟು ಬಂದ್ಬಿಟ್ಟಾವ. ಒಂಥರ ಖುಷಿ ಬಿ ಅನ್ಸ್ಲತ್ತ, ಯಾಕಂದ್ರೆ ಬಟ್ ತುಂಬಾ ಕಷ್ಟ ಬಿ ಅನ್ಸ್ಲತ್ತದ. ಯಾಕಂದ್ರೆ ಇನ್ನೊಬ್ಬ ಒಬ್ಬರು ಹೊಲಗಳೆಲ್ಲ ಲಾಸ್ ಆಗ್ಬಿಟ್ಟಾವ, ಎಲ್ಲ ಮಣ್ಣು ಕೊಚ್ಕೊಂಡ್ಬಿಟ್ಟದ. ಕಳಕಿ, ಹೊಲದಲ್ಲಿರೋ ಪೈಪ್ಗಳು, ಮೋಟ್ರ ತಾವು ನೋಡ್ಬೋದು ಇಲ್ಲಿ ಯಾವ ಥರ ದೊಡ್ಡ ದೊಡ್ಡ ಮುಳ್ಳಿನ ಹಣ್ಣು ಕೂಡ ಹ್ಯಾಂಗ ಹೋಗ್ತಾವ ನೀರಾಗ ಒತ್ತಡದಿಂದ. ಹಳ್ಳ ಕೂಡ ಇನ್ನ ಹಳ್ಳ ಏರ್ಲತ್ತ ಇಳತ್ತ ರೀ, ಏರ್ಲತ್ತದ.
ಎರಡು ಮಿಕ್ಸ್ ಡಿಜೆ.
ಹಾ.
ಹಾ ತಮ್ಮ, ಈಗ ಏನಣ್ಣ ಮತ್ತೆ ಯಾಲ್ ಬಂತಣ ಇಲ್ಲಿ ಬಂತೇನು? ಈಗ ಏನಿಲ್ಲ, ರಾತ್ರಿ ಸುಬ್ರಿ.
ಏ ಇರ್ಫಾನ್ ಭಾಯ್
ಮತ್ ಮಳೆ ಸ್ಟಾರ್ಟ್ ಆಗ್ತಾ ಆಗ್ಯದ. ಅಂದ್ರೆ ಮಳೆ ಇನ್ನ ಹೆಚ್ಚಿಗೆ ಆಗ್ತದಂತ ಅನ್ಸ್ಲತ್ತ, ಬಟ್ ಇನ್ನ ಒಂದ್ ದಿವ್ಸ ಅದ ಮಳೆ ಜಾದ ಹೆಚ್ಚಿಗೆ.
ಯಾರ ತೋರ್ಸ, ಯಾರೇ ತಿಂದಾರ ಇಲ್ಲ ಕಾಂಪಿಟ್ ಮಾಡಂತ.
ಏ ಇಂದ್ರ ಗೋವಿಂದ್, ಎಷ್ಟು ಬಂದ ಹಳ? ಸಾಡೆ ಬಾರ ಅಂದ್ ಹಿಡ್ಕೊಂಡ್ ಇತ್ರ ಹಳ. ಹ್ಮ್ ಹ್ಮ್
ಕರ್ಕೊಂಡು ಹೋಗಿರ್ಲಿ ತರ್ಲಿ. ಏ.
ಏ ಹ್ಮ್ ಹ್ಮ್ ಆ ಕಡೆ ಈ ಕಡೆ ಫುಲ್ ಆ ಕಡೆ ಕೋಟಲ್ ಟಚ್ ಆಗ್ಯಲ್ಲ ಹಳ ಹೋಗಿ. ಹ್ಮ್ ಹ್ಮ್ ಎರಡು ಕಲ್ತಾವ ಎರಡು ಹಳ.
ಮಾಡು, ವಿಡಿಯೋ ಮಾಡು.
ಹ್ಮ್ <laughs> ಬನ.